ಹಿಂಗೆ ಎಕ್ಸಿಟ್ ಎಲ್ಲ ಹಿಂಗೆ ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ಯಾವನು ಹೆಲ್ಮೆಟ್ ಹಾಕೋ ಬರ್ತಾವನಲ್ಲ ಅರಮನೆ ನೋಡೋಕ್ಕೆ ಅಂತ ಅನ್ಕೋತಾರೆ. ಬ್ಯಾಗ್ಸ್ ಅಲ್ಲಿಡ್ಬೇಕಾ ಸರ್? ಸರ್ ವಿಡಿಯೋ ಇಲ್ವಾ? ನೋಡಿದ್ರಲ್ಲ ಒಳಗಡೆ. ಸರ್ ಇನ್ನೂ ಎಷ್ಟು ದಿನ ಇರುತ್ತೆ ಲೈಟಿಂಗ್ಸು? ನೈನ್ ಬಜೆ ತಕ್. ಯಾವ ಭಾಷೆನಾ ನಿಂದು? ಬಿಹಾರ್. ಮಾ ಇಲ್ಲೇ ಇದೆಯಾ? ಎಷ್ಟು ದಿನ ಆಯಿತು ಊರಿಂದ ಬಂದೆ? ಅವು ಎಷ್ಟು ದಿನ ಆಯಿತು ನೀನು ಬಂದು? ಹಿಂದಿನ ನೀನು ಕನ್ನಡ ಮಾತಾಡು, ಹಿಂದಿನ ಅಂತ ನನ್ನೇ ಕೇಳ್ತಾನೆ. ನನಗೆ ಹಿಂದಿ ಬರೋಲ್ಲ, ಅವನು ಕನ್ನಡ ಬರೋಲ್ಲ. ಮಾತಾಡು ಅಂದರೆ ಹೆಂಗೆ ಮಾತಾಡೋದು? ಸರಿ ಆಯ್ತು ಬಿಡು, ಮಾರಾಟ ಮಾಡು. ಹೆಂಗೆ ಮಾರಾಟ ಮಾಡ್ತೀಯ ನೀನು? ಇದೆಷ್ಟಿದು? ಐವತ್ತು ಆಯಿತು ಇಲ್ಲಿಗೆ ಬಂದು. ಹಾಂ, ಟೆನ್ ಡೇಸ್ ಅಂದರೆ ಅವನೇನು ಕಲ್ತ್ಕೋತಾನೆ ಹತ್ತು ದಿನಕ್ಕೆ? ಸ್ವಲ್ಪ ಸ್ವಲ್ಪನಾದ್ರು ಮಾತಾಡ್ತಾನೆ. ಬಾಯ್. ನಾವಿಲ್ಲಿ ಯಾರಿಗೂ ಏರಬಾರ್ದು ಕನ್ನಡ ಕಲ್ತ್ಕೋ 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 ಅಂತ. ಇಲ್ಲೇ ಸೆಟಲ್ ಆಗಿರ್ತಾರಲ್ಲ ಅವರಂತೂ ಕನ್ನಡ ಕಲೀಲೇಬೇಕು ಗುರು. ಯಾಕಂದರೆ ಅವ್ರು ಬಂದು ಹೋಗೋರಲ್ಲ, ಇಲ್ಲೇ ಇರೋರು. ಅವರು ಬಂದು ಕನ್ನಡ ಕನ್ನಡ ಅಂತಂದರೆ ಎಕ್ಕಡ ಎಕ್ಕಡ ಅನ್ಬೇಕಷ್ಟೇ.